ನಮಸ್ಕಾರ ವೀಕ್ಷಕರೇ, Om Shri Siddhi vinayak Jyotishalaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶತ್ರು ಕಂಡ್ರೆ ಭಯನಾ? ಈ ಪೂಜೆ ಮಾಡಿ ಸಾಕು, ನಿಮ್ಮನ್ನು ನೋಡಿದ್ರೇ ಎದ್ದು ಓಡ್ತಾನೆ. ವೀಕ್ಷಕರೇ, ಶತ್ರು ಶತ್ರು ನಿಮಗೆ ತುಂಬ ತೊಂದರೆ, ಕಿರಿಕಿರಿ, ಜಗಳ, ಅದು ಇದು ತುಂಬ ಇರ್ಬೋದು ವೀಕ್ಷಕರೇ, ಹೌದಾ? ಇವಾಗ ಶತ್ರುನಾಶ ಹೇಗೆ ಮಾಡಬೇಕಪ್ಪ ಅಂದರೆ ವೀಕ್ಷಕರೇ, ನಾನು ಹೇಳೋ ಮಂತ್ರ ಮಾಡಿ ವೀಕ್ಷಕರೇ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಒಂದು ಮಣ್ಣಿನ ಮಡಿಕೆ ಅಥವಾ ಕುಂಡಲಿ ತಗೊಳ್ಳಿ ವೀಕ್ಷಕರೇ, ಚಿಕ್ಕದಾಗಿ, ಹೌದಾ? ನಿಮಗೆ ಕಾಣ್ತಿರಬಹುದು ಸ್ಕ್ರೀನ್ ಮೇಲೆ, ಹೌದಾ? ಮತ್ತು ಅದರ ಒಳಗಡೆ ಸ್ವಲ್ಪ ಬೇಯಿಸಿರುವ ಅಕ್ಕಿ, ಸ್ವಲ್ಪ ಬೇಯಿಸಬೇಕು, ಹ್ಞೂ ಸ್ವಲ್ಪ ಅಕ್ಕಿ ಹಾಕಬೇಕು, ಅನ್ನ, ಹೌದಾ? ಅನ್ನ ಹಾಕಿಬಿಟ್ಟು ಎರಡು ನಿಂಬೆಹಣ್ಣನ್ನು ಎರಡು ಭಾಗ ಮಾಡಬೇಕು, ಹೌದಾ? ಮಾಡಿಬಿಟ್ಟು ನಿಂಬೆಹಣ್ಣಿನ ಮೇಲೆ ಕಪ್ಪು ಕುಂಕುಮ ಹಾಕಬೇಕು, ಕಪ್ಪು ಕುಂಕುಮ, ಹೌದಾ? ಹಾಕಿಬಿಟ್ಟು ವೀಕ್ಷಕರೇ, ನೀವು ಮಾತ್ರೆ ತಗೋ ತಗೊಳ್ಳುವಾಗ ತಗೋತಿರಲ್ಲ ವೀಕ್ಷಕರೇ, ಗುಳಿಗೆ ಅಂತಾರೆ, ಹೌದಾ? ಮಾತ್ರೆ ಗುಳಿಗೆ, ಹಾಂ, ಆ ಎರಡು ಲಿಂಬೆ ಹಣ್ಣಿನ ಮೇಲೆ ಹಾಕಬೇಕು ವೀಕ್ಷಕರೇ. ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ರೀತಿ ಮಾಡಿ ವೀಕ್ಷಕರೇ, ಹೌದಾ? ಮಾಡಿಬಿ ಮಾಡಿಬಿಟ್ಟು ಮಾಡಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೋಬೇಕು ವೀಕ್ಷಕರೇ, ಹೌದಾ? ಬಲಗೈಯಲ್ಲಿ ಇಟ್ಕೊಂಡ್ಬಿಟ್ಟು ವೀಕ್ಷಕರೇ, ನಿಮ್ಮ ಮನಸ್ಸಲ್ಲಿರುವ ಆ ಒಂದು ಶತ್ರುವಿನ ಹೆಸರನ್ನು ಮನಸ್ಸಲ್ಲಿ ಇಟ್ಕೋಬೇಕು ವೀಕ್ಷಕರೇ, ಹೌದಾ? ಇಟ್ಕೊಂಡ್ಬಿಟ್ಟು ವೀಕ್ಷಕರೇ, ನೀವು ಅದನ್ನು ಬಲಗೈಯಲ್ಲಿ ಇಟ್ಕೊಂಡು ವೀಕ್ಷಕರೇ, ನೀವು ನೂರ ಎಂಟು ಬಾರಿ ಮಂತ್ರ ಹೇಳಿ ವೀಕ್ಷಕರೇ, ಹೌದಾ? ಓಂ ಅಷ್ಟಶತ್ರುನಾಶಂ, ಓಂ ಅಷ್ಟಶತ್ರುನಾಶ ಗಾಯತ್ರಿಯಂ, ಓಂ ಅಷ್ಟ ಮಹಾಮಂಗಲ್ಯಂ ಪಟ್ ಸ್ವಾಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ, ಕೇವಲ ಮೂರೇ ದಿವಸದಲ್ಲಿ ನಿಮ್ಮ ಶತ್ರು ನಿಮ್ಮನ್ನು ನಿಮ್ಮಿಂದ ದೂರ ಆಗ್ತಾನೆ ವೀಕ್ಷಕರೇ. ಮತ್ತೊಮ್ಮೆ ನಿಮ್ಮ ಹತ್ರ ಬರಲ್ಲ ವೀಕ್ಷಕರೇ, ನಿಮ್ಮ ತಂಟೆಗೆ ಬರಲ್ಲ ವೀಕ್ಷಕರೇ, ಹೌದಾ? ಮುಂಚೆ ಮುಂಚೆ ಥರ ನಿಮಗೆ ಜಗಳ ಕಿರಿಕಿರಿ ಮಾಡಲ್ಲ ವೀಕ್ಷಕರೇ. ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ಶನಿವಾರ ಆಂಜನೇಯನ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಈ ಕೆಲಸ ಮಾಡುವಾಗ ನಿಮ್ಮ ಅಕ್ಕಪಕ್ಕದಲ್ಲಿ ಯಾರು ಸ್ತ್ರೀ ಅಥವಾ ಪುರುಷ ಇರಬಾರದು ವೀಕ್ಷಕರೇ, ನೀವಷ್ಟೇ ಇರಬೇಕು ಮನೆಯಲ್ಲಿ. ಹಾಗೆಯೇ ನಿಮ್ಮ ಲಕ್ಷ್ಯ ಜ್ಞಾನ ಅದ ವೀಕ್ಷಕರೇ ಈ ಒಂದು ತಂತ್ರದಲ್ಲೇ ಇರಬೇಕು ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದು ಕೆಲಸ ಯಾವಾಗಂತ ಹೇಳ್ತೀನಿ ವೀಕ್ಷಕರೇ, ಮಾಡೋದಂತ ಅವತ್ತೇ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಅಕಸ್ಮಾತ್ ನಿಮಗೇನಾದರೂ ಇದೊಂದು ಕೆಲಸ ಮಾಡೋಕ್ಕಾಗಲ್ಲ ಗುರುಜಿ, ನಿಮಗೆ ಇದು ಕಷ್ಟ ಅಂತ ಹೇಳಿದೆ ವೀಕ್ಷಕರೇ, ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven. ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡ ಹೆಂಡತಿ ಕಿರಿಕಿರಿ, ಮದುವೆ, ಮಕ್ಕಳ ಮಾತು ಕೇಳದಿದ್ದರೆ, ಅತ್ತೆ ಸೊಸೆ ಜಗಳ, ಹೌದಾ? ಆರ್ಥಿಕ ಸಮಸ್ಯೆ, ಉದ್ಯೋಗದಲ್ಲಿ ವ್ಯಾಪಾರ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ, ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ.
ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.